Akashvani Mangalore. Kavyayana, ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 70ನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಶ್ರಧ್ಧಾ ಪೈವಳಿಕೆ, ವ್ಯಾಖ್ಯಾನಕಾರರು ಧನಂಜಯ ಕುಂಬ್ಳೆ.
ರಾಮನ ಅಶ್ವಮೇಧದ ಕುದುರೆ ಅದು ನೀಲಾಚಲವನ್ನು ದಾಟಿ ಇದೀಗ ದಮನನ ಊರಿಗೆ ಬಂದು ನಿಂತಿದೆ. ಆರಂಭದಲ್ಲಿ ಶರತ್ಕಾಲದ ವರ್ಣನೆಯ ಮೂಲಕ ಆರಂಭಗೊಳ್ಳುವ ಈ ಆಶ್ವಾಸದಲ್ಲಿ ಅನಂತರ ಬೇಟೆಯ ಸೊಗಸಾದ ವರ್ಣನೆಯನ್ನು ನಾವು ಗಮನಿಸಿದ್ದೇವೆ. ಆ ಬಳಿಕ ಶಬರರು ತಂದುಕೊಟ್ಟ ವಿಶೇಷವಾದ ಕುದುರೆಯನ್ನ ನೋಡಿದ ದಮನನು ಆ ಕುದುರೆಯ ಅಲಂಕೃತಗೊಂಡಿರತಕ್ಕಂಥ ಮುಖದಲ್ಲಿ ಇರುವ ಪತ್ರವನ್ನು ತೆಗೆದು ಓದಿ, ಇದು ರಾಮನ ಕುದುರೆ ಎನ್ನುವುದು ಅಶ್ವಮೇಧದ ಕುದುರೆ ಎನ್ನುವುದು ಗೊತ್ತಾದ ಬಳಿಕ ನಾನ್ಯಾಕೆ ಇದನ್ನು ಮರಳಿಸಬೇಕು, ನನ್ನ ಸಾಮರ್ಥ್ಯವನ್ನ ಸ್ಥಾಪಿಸುವುದಕ್ಕೆ ಇದು ವಿಶೇಷವಾದ ಸಂದರ್ಭ ಎಂದು ಭಾವಿಸಿಕೊಂಡು ಆತ ಆ ಯಜ್ಞಾಶ್ವವನ್ನ ತಾನು ಕಟ್ಟಿ ಮುಂದುವರಿತಾನೆ.
ನಸೆಗಾರ್ತಿ ಇಂತು ದಮನಂ ಹಯಮಂ ಸೆರೆವಿಡಿದು ನಿಜಪುರಕ್ಕೆ ಕಳಿಪಲ್. ದಮನಂ ಹಯಮಂ ಸೆರೆವಿಡಿದು ನಿಜಪುರಕ್ಕೆ ಕಳಿಪಲ್ ಒಡಂ ಇತ್ತಲ್ ಹಯದ ಬೆಂಬಲದ ಕಾಪಿನಾಳ್ಗಳ್ ತತ್ತರ ದಿನೊತ್ತರಿಸಿ ಪತ್ತೆ ಸಾರ್ದುರಾಯ ಗುವರನಂ ಸುತ್ತಂ ಮುತ್ತಿ ಮೈಗಲಿಯಂ ಎಲೆಲೆ ಪಗಲ್ಗಳ್ಳ ಏತರೊಂದು ಗೈತಂ ತಾಂ ತಾಂ ಬಟ್ಟೆ ವಿಡಿದೈದಿ ಪೋಪ ಕುದುರೆಯ ನಿಂ ನೀಂ ಕಟ್ಟಿಕೊಂಡು ಇವ ಬಲ್ಪೇವುದೋ. ತಾಂ ತಾಂ ಬಟ್ಟೆ ವಿಡಿದೈದಿ ಪೋಪ ಕುದುರೆಯ ನಿಂ ನೀಂ ಕಟ್ಟಿಕೊಂಡು ಇವ ಬಲ್ಪೇವುದೋ. ಆರೊಂದು ಹಯಮೆಂಬುದನಾರೈದು ಪೋಗದೆ ಪತ್ತುಗೊಳ್ವ ನೀಂ ಕಾಲುರಿಚನಕ್ಕುಂ. ಆರೊಂದು ಹಯಮೆಂಬುದನಾರೈದು ಪೋಗದೆ ಪತ್ತುಗೊಳ್ವ ನೀಂ ಕಾಲುರಿಚನಕ್ಕುಂ ಸಾಜಂ.
ಕವಿ ನಸೆಗಾರ್ತಿ ಎಂದು ತನ್ನ ಮಡದಿಯನ್ನ ಇಲ್ಲಿ ಸಂಬೋಧಿಸ್ತಾನೆ. ನಸೆಗಾರ್ತಿ ಎಂದರೆ ಸಲುಗೆಯುಳ್ಳವಳು, ರತಿಭಾವವುಳ್ಳವಳು ಅಂತ ಅರ್ಥ. ಈ ಕಾವ್ಯದ ಸೊಗಸೇ ಇದು. ವಿಮರ್ಶಕರು ಸಾಮಾನ್ಯ ಚಿತ್ರಕ್ಕೆ ಸುವರ್ಣದ ಚೌಕಟ್ಟು ಅಂತ ವಿವರಿಸ್ತಾರೆ. ಮನೋರಮೆಯನ್ನ ಇಲ್ಲಿ ನಸೆಗಾರ್ತಿ ಎಂದು ಕರೆದು ಕಥೆಯನ್ನ ಮುಂದುವರಿಸ್ತಾ ಇದ್ದಾನೆ. ಹೀಗೆ ದಮನನು ಕುದುರೆಯನ್ನ ಕಟ್ಟಿ ಪುರಕ್ಕೆ ಕಳುಹಿಸಿ ಕೊಡ್ತಾ ಇದ್ದಾನೆ ಶಬರ ವೀರರ ಮೂಲಕ. ಆದರೆ ಈ ಹಯದ ರಕ್ಷಣೆಗಾಗಿ ಅಲ್ಲಿ ಕಾಯ್ತಾ ಇದ್ದಂತಹ ರಾಮ ಸೇನೆಯ ಆಳುಗಳು ವ್ಯಾಕುಲಗೊಂಡು ಒಟ್ಟುಗೂಡಿ ಹತ್ತಿರ ಬಂದು ರಾಜಕುಮಾರನನ್ನು ಸುತ್ತಲೂ ಮುತ್ತಿ ತಡೀತಾರೆ. ಎಲೆಲೆ ಹಗಲುಗಳ್ಳ, ಎಂತಹ ಒಂದು ಕೆಲಸ! ತನ್ನಷ್ಟಕ್ಕೆ ದಾರಿ ಹಿಡಿದು ಹೋಗುವ ಕುದುರೆಯನ್ನು ಇನ್ನು ನೀನು ಕಟ್ಟಿಕೊಂಡು ಒಯ್ಯುವ ಸಾಮರ್ಥ್ಯವಾದರೂ ನಿನಗಿದೆಯಾ ಅಂತ ಪ್ರಶ್ನಿಸ್ತಾರೆ. ಎಲ್ಲರೂ ನೋಡುತ್ತಿರುವ ಹಾಗೆ ಹಗಲಿನಲ್ಲೇ ಕುದುರೆಯನ್ನು ತೆಗೆದುಕೊಂಡು ಹೋಗ್ತಾ ಇರತಕ್ಕಂಥ ನೀನು ಹಗಲುಗಳ್ಳ, ನಿನಗೆ ಈ ಕೆಲಸವನ್ನು ಮಾಡುವ ಅಧಿಕಾರವನ್ನಾದರೂ ಕೊಟ್ಟವರು ಯಾರು ಎಂದು ಕವಿ ಪ್ರಶ್ನಿಸ್ತಾನೆ. ಯಾರದು ಈ ಕುದುರೆ, ಇದ್ಯಾಕೆ ಇಲ್ಲಿಗೆ ಬಂತು ಎನ್ನುವುದನ್ನು ಯಾವುದನ್ನು ವಿಚಾರಿಸದೆ ಅದನ್ನು ಹಿಡಿದು ನಿನ್ನ ಹಳ್ಳಿಗೆ ಕೊಂಡೊಯ್ತಾ ಇದ್ದೀ ಅಂತಂದ್ರೆ ನೀನು ಹೆಡ್ಡನಾಗಿರಲೇಬೇಕು ನಿಶ್ಚಯ ಎಂದು ಆ ರಾಮನ ಕುದುರೆಯ ರಕ್ಷಣೆಯ ಭಟರು ದಮನನನ್ನ ತಡೆಯುತ್ತಾರೆ.
ನಿಲ್ ನಿಲ್ ಮಾಣ್ ಮಾಣ್ ಶ್ರೀರಾಮನ ಜನ್ಮದೊಂದು ಸಿಂಗರದ ಕುದುರೆ. ನಿಲ್ ನಿಲ್ ಮಾಣ್ ಮಾಣ್ ಶ್ರೀರಾಮನ ಜನ್ಮದೊಂದು ಸಿಂಗರದ ಕುದುರೆ ಕಣ. ದೇವರ್ ಮುನಿವೆಡೆಯುಳ್ ಕಳ್ವ ಕೊಳ್ಳುವ ನಿನ್ನೆ ಬಲ್ಮೆ ಪೊಳ್ಳಕ್ಕುಂ ನಿನ್ನಡಗು ಪರ್ದಿಂಗೆ ಬಿರ್ದಕ್ಕುಂ ಮೇಣ್ ನಿನ್ನತ್ತ ಸುವಿನ ಉಸಿರ್ ಜವಹುರದ ಪುಳುಗಳ್ಗೆ ಸುಯಿಲಾಡುವ ಜೀವದ ಗಾಳಿಯಕ್ಕುಂ ಮೇಣಿ ನಿನ್ನ ಪಾಲೊಡಲ ನೆತ್ತರ್ ಬಿರುದಿನಿ ವಡೆಗೆ ಪಗಲ ಬೋನದೊಂದು ಕಟ್ಟಕ್ಕುಂ ನಿನ್ನಟ್ಟೆಯಲ್ವು ಕುಟ್ಟೆ ಉಳುಗಳ್ಗೆ ಕಟ್ಟಚಿನ ಹೋಳಿಗೆಯಕ್ಕುಂ ನಿನ್ನ ಈರುಂಡಂ ಮರುಳ್ ಪಡೆವೆರಸು ಮಂಡಳಿಸಿ ಸೆಂಡನಾಡುವ ಮಾಕಾಳಿಯ ಕೈಗಂದುಗಮಕ್ಕುಂ ನೂರರಿನೇ ನಿನ್ನ ನಾಡು ಬಕ್ಕಂ ಬಯಲಕ್ಕುಂ.
ನಿಲ್ಲು ನಿಲ್ಲು, ಇದು ಯಾರ ಕುದುರೆ ಗೊತ್ತೇನೋ? ಇದು ಶ್ರೀರಾಮನ ಯಜ್ಞದ ಒಂದು ಸೊಗಸಿನ ಕುದುರೆ. ಇದು ಸಾಮಾನ್ಯ ಕುದುರೆಯಲ್ಲ. ನೋಡಿದ್ರೆ ಅರ್ಥ ಆಗ್ಬೇಕಾಗಿತ್ತು ನಿನಗೆ. ಪಂಚವರ್ಣದ ಕುದುರೆ, ವಿಶೇಷವಾದ ಕುದುರೆ, ಅಲಂಕೃತವಾದ ಕುದುರೆ. ಆದ್ರಿಂದ ಇದು ಸಾಮಾನ್ಯ ಕುದುರೆ ಅಲ್ಲ ಅಂತ ನಿನಗೆ ಮೊದಲೇ ಗೊತ್ತಾಗಬೇಕಾಗಿತ್ತು. ಆದರೂ ನೀನದನ್ನು ಕಟ್ಟಿ ಹಾಕಿದೆಯಲ್ಲ. ಈಗ ಕೇಳು, ಅದು ಯಜ್ಞಾಶ್ವ ಎನ್ನುವುದನ್ನು ರಾಮನ ಭಟರು ದಮನನಿಗೆ ವಿವರಿಸ್ತಾ ಇದ್ದಾರೆ. ದೇವರು ಕೋಪಗೊಳ್ತಾರೆ. ಕದ್ದು ಕೊಂಡೊಯ್ಯುವ ನಿನ್ನ ಈ ಶಕ್ತಿ ಅದು ನಿಸ್ತೇಜವಾದೀತು. ಕದ್ದವನನ್ನು ರಾಮ ಬಿಟ್ಟವನಲ್ಲ. ತನ್ನ ಮಡದಿಯನ್ನೇ ಕದ್ದೊಯ್ದ ರಾವಣ ಅವನನ್ನು ಹೇಗೆ ಯಮಲೋಕ ಕಟ್ಟಿದ ಎನ್ನುವುದನ್ನು ನೆನಪಿಸುವ ಹಾಗೆ ಈ ಮಾತುಗಳು ಬಂದಿರುವುದನ್ನ ನಾವು ಗಮನಿಸಬಹುದು. ದೇವರು, ರಾಮದೇವರು ಕೋಪಗೊಂಡ್ರೆ ಕದ್ದು ಕೊಂಡೊಯ್ಯುವ ನಿನ್ನ ಈ ಶಕ್ತಿ ಅದು ಟೊಳ್ಳಾಗಿ ಹೋದೀತು. ನಿನ್ನ ಮಾಂಸ ಹದ್ದಿಗೆ ಔತಣವಾದೀತು. ನಿನ್ನ ಪ್ರಾಣವಾಯು ಯಮನ ನಗರದ ಕ್ರಿಮಿಗಳಿಗೆ ಉಸಿರಾಡುವ ಪ್ರಾಣವಾಯುವಾದೀತು. ಮತ್ತು ನಿನ್ನ ಈ ದುಷ್ಟ ಶರೀರ, ಅದರ ರಕ್ತವು ರಾಕ್ಷಸರ ಬಳಗಕ್ಕೆ ಹಗಲೂಟದ ಸಾರಾದೀತು. ನಿನ್ನ ಅಟ್ಟೆಯ ಎಲುಬು ಕುಟ್ಟೆ ಹುಳಗಳಿಗೆ ಅಚ್ಚುಮೆಚ್ಚಿನ ಹೋಳಿಗೆಯಾದೀತು. ಎಚ್ಚರ ಎಚ್ಚರ ಎಂದು ರಾಮನ ಭಟರು ದಮನನನ್ನ ಎಚ್ಚರಿಸ್ತಾರೆ. ಮತ್ತು ಮುಂದುವರಿದರೆ ನಿನ್ನ ರುಂಡ ಅದು ಭೂತಗಣಗಳಿಗೆ ಸುತ್ತುಗೂಡಿ ಚೆಂಡಾಡುವ ಮಹಾಕಾಳಿಯ ಕೈಯ ಚೆಂಡಾದೀತು. ಹೆಚ್ಚೇನು, ನಿನ್ನ ನಾಡು ಬೋಳು ಬಯಲಾದೀತು. ಇದರಿಂದ ನಿನಗೆ ಮಾತ್ರ ಅಲ್ಲ ತೊಂದರೆ ಆಗೋದು, ನಿನ್ನ ಶಿರ ಹೋಗುವುದು ಮಾತ್ರ ಅಲ್ಲ, ನಿನ್ನ ಊರಿಗೂ ಕೂಡ ಅದು ಕೂಡ ಸರ್ವನಾಶ ಆದೀತು ಎನ್ನುವುದನ್ನ ರಾಮಭಟರು ಎಚ್ಚರಿಸ್ತಾರೆ. ಆದ್ದರಿಂದ ದುರ್ಬುದ್ಧಿಯಿಂದ ನೀನು ಯಜ್ಞಾಶ್ವವನ್ನು ಕಟ್ಟಬೇಡ ಅನ್ನುವ ಎಚ್ಚರಿಕೆಯ ಮಾತುಗಳನ್ನ ಇಲ್ಲಿ ಹೇಳುವುದನ್ನ ನಾವು ಗಮನಿಸಬಹುದು.
ಅಂತದರಿಂ ಬಗೆಗೇಡಿಂ ತಕ್ಕಳಿದು ನಿರ್ನೆರಂ ನೀಂ ಬನ್ನದೊಳಗದೆ ಬೇಗದೆ ಹಯಮಂ ಬಿಟ್ಟು ನೆಟ್ಟನೆಮ್ಮಂ ಶರಣ್ ಬೊಕ್ಕು ಸೊಗಂ ಬಾಳುವುದು ಎಂದರು. ಆ ನುಡಿಗೆನ ಸುಮ್ನಕ್ಕು ಮತ್ತಂ ಕಿಸುಗಂಚಿಯೇ ದಮನಂ ಕೈಯ ಕೂರ್ವಾಳ ತೆಳ್ಮೊನೆಯಂ ನೋಂಕಿ ಈ ಸೂಳ್ಗೆ ನಿಮ್ಮಂ ತಲೆಗಾವೆಂ ಮುಂತಿಂತು ಬಾಯಿಗೆ ಬಂದಂತೆ ಜರುಚೆ ಕುಡಿನಾಲಗೆಯಂ ಸೌಳನೆ ಸೀಳ್ವೆಂ ನಿಕ್ಕುವಂ.
ಆನೆ ಬಲ್ಪುಳ್ಳಂ ಕುದುರೆಯಂ ಕಟ್ಟಿದೆಂ ಕಾದು ಒಂದು ಬೆಸನ ಮೆಮಗಕ್ಕುಂ ಆ ಸೊರ್ಕಿನ ರಾಮಂ ಆ ಸೊರ್ಕಿನ ರಾಮಂ ನಿಮ್ಮ ದೇವನವನೇವಂ ಈಗಳೇ ನಿಮ್ಮಾರ್ದನಂ ತಟ್ಟಿರಣ ಕಟ್ಟಿಂ ಇದೆಯನ್ನೊಂದು ತೋಳ್ಬಲಮಂ ಮೆರೆವೆಂ ಕುದುರೆಯೊಂದು ದೂಸರಿಂ ಮೊನೆಯೊಳೆನ್ನಿ ಮೊನೆಯ ಬಾಳ್ಗೆ ತಲೆಯಂ ಮಾರುಗುಡದಿರಿಂ ಪೋ ಪೋಗಿರೆ ಪೋ ಪೋಗಿರೆ ಎಂದು ಕಾಪಿನಾಳ್ಗಳಗದರಿ ಗರ್ಜಿಸಿದಂ.
ಬುದ್ಧಿಯಿಂದ ವರ್ತಿಸಿದರೆ ಮನುಷ್ಯ ಯೋಗ್ಯನೆನಿಸ್ತಾನೆ. ನೀನು ದುರ್ಬುದ್ಧಿಯಿಂದ ವರ್ತಿಸ್ತಾ ಇದ್ದಿ, ಆದ್ರಿಂದ ಅಯೋಗ್ಯನಾಗ್ತಾ ಇದ್ದಿ. ವ್ಯರ್ಥವಾಗಿ ನೀನು ಕಷ್ಟಕ್ಕೆ ಒಳಗಾಗಬೇಡ. ನಿನ್ನ ದುರ್ಬುದ್ಧಿಯಿಂದ ಈ ಯಜ್ಞಾಶ್ವವನ್ನ ಕಟ್ಟಿದ್ದೀಯ, ಅದರಿಂದ ನಿನಗೆ ನಿನ್ನ ಊರಿಗೆ ತೊಂದರೆಯಾಗುತ್ತದೆ ಎನ್ನುವುದನ್ನು ಮನವರಿಕೆ ಮಾಡಿಕೊಡುತ್ತಿರುವ, ಸಣ್ಣಗೆ ಬೆದರಿಕೆಯ ಮಾತುಗಳನ್ನು ಆಡುತ್ತಿರುವ ರಾಮನ ಭಟರು ಆತನನ್ನು ಸರಿದಾರಿಗೆ ತರುವ ಪ್ರಯತ್ನವನ್ನ ಮಾಡ್ತಾರೆ. ಕುದುರೆಯನ್ನು ಬಿಟ್ಟು ಕೂಡಲೇ ನಮಗೆ ಶರಣಾಗತನಾಗು, ಈಗಲೂ ನಾವು ಬಿಡುವುದಕ್ಕೆ ಸಿದ್ಧರಿದ್ದೇವೆ. ಕುದುರೆಯನ್ನು ಕಟ್ಟಿದ ತಪ್ಪನ್ನು ಮನ್ನಿಸಿ ನಿನ್ನನ್ನು ಬಿಟ್ಟು ಬಿಡ್ತೇವೆ, ಹೋಗು, ಸುಖವಾಗಿ ಬಾಳು ಅಂತ ರಾಮನ ಭಟರು ಚಕ್ರಾಂಕಪುರದ ರಾಜಕುಮಾರ ದಮನನನ್ನು ಕುರಿತು ಹೇಳುತ್ತಿರಬೇಕಿದ್ರೆ ಈ ಸೇವಕರ ಮಾತುಗಳನ್ನು ಕೇಳಿ ಒಂದ್ಸಲ ನಗಾಡ್ತಾನೆ. ಅದರ ನಂತರ ಉಕ್ಕೇರಿ ಬಂದ ಕೋಪದಿಂದ ದಮನನು ತನ್ನ ಕೈಯಲ್ಲಿದ್ದಂತಹ ಹರಿತವಾದ ಖಡ್ಗವನ್ನು ಎತ್ತಿಕೊಂಡು ಅದರ ತೀಕ್ಷ್ಣವಾದ ಮೊನೆಯನ್ನು ಒಂದು ಸಲ ಸವರಿ, ಈ ಸರ್ತಿ ನಿಮ್ಮ ತಲೆಯನ್ನು ಉಳಿಸುತ್ತೇನೆ, ಮುಂದೆ ಹೀಗೆ ಬಾಯಿಗೆ ಬಂದಂತೆ ಗಳಹಿದರೆ ನಾಲಗೆಯ ತುದಿಯನ್ನು ಸೀಳಿಯೇನು, ನಿಶ್ಚಯ ನಿಮ್ಮ ರಾಮನಿಗಿಂತ ನಾನೇ ಬಲವಂತನು, ಕುದುರೆಯನ್ನು ಕಟ್ಟಿದ್ದೇನೆ, ಸಾಮರ್ಥ್ಯ ಇದ್ರೆ ನಿಮ್ಮ ರಾಮ ದೇವರಾಮ ಅವ ಬಂದು ಬಿಡಿಸಿಕೊಳ್ಳಲಿ. ಕಾದುವುದು ನಮಗೆ ಅಭ್ಯಾಸ, ನಾವು ವೀರರು, ವೀರರಾದವರು ಕುದುರೆಯನ್ನ ಕಟ್ಟೋದು ಅದು ನಮ್ಮ ಸಾಮರ್ಥ್ಯ. ಆ ನಿನ್ನ ಸೊಕ್ಕಿನ ರಾಮ, ನೀನು ಹೇಳುವ ಆ ದೇವರು ಯಾರು, ಅವನೇನು ಮಾಡ್ತಾನೆ, ಬರ್ಲಿ, ನಾನು ಕುದುರೆಯನ್ನು ಕಟ್ಟಿದ್ದೇನೆ, ಅಷ್ಟು ಸಾಮರ್ಥ್ಯವಂತನಾದರೆ ಬಂದು ಇದನ್ನು ಬಿಡಿಸಿಕೊಂಡು ಹೋಗಲಿ. ಈಗಲೇ ನಿಮ್ಮ ಒಡೆಯನನ್ನು ಪ್ರೋತ್ಸಾಹಿಸಿ ಯುದ್ಧಕ್ಕೆ ಕಳುಹಿಸಿರಿ, ನಾನು ಅವನ ಸಾಮರ್ಥ್ಯವನ್ನು ನೋಡ್ತೇನೆ, ಅವನು ನನ್ನ ಸಾಮರ್ಥ್ಯವನ್ನು ನೋಡ್ಲಿ ಅನ್ನುವ ಹಾಗೆ ಇದೋ ನನ್ನ ಒಂದು ತೋಳಿನ ಬಲವನ್ನು ಮೆರೆಯಿಸುತ್ತೇನೆ. ಕುದುರೆಯ ಒಂದು ಕಾರಣದಿಂದ ಯುದ್ಧದಲ್ಲಿ ನನ್ನ ಈ ಹರಿತವಾದ ಖಡ್ಗಕ್ಕೆ ತಲೆಯನ್ನು ಮಾರಬೇಡಿರಿ. ನೀವಿನ್ನೂ ಮಾತಾಡ್ತಾ ಇಲ್ಲಿ ನಿಲ್ಬೇಡಿ, ಬೇಗ ಹೋಗಿ, ಇನ್ನು ಇಲ್ಲೇ ನಿಂತ್ರೆ ನಿಮ್ಮ ತಲೆಯನ್ನು ಕತ್ತರಿಸಿ ಎಸೆಯುತ್ತೇನೆ ಎನ್ನುವ ಹಾಗೆ ಗರ್ಜಿಸಿ ಅಲ್ಲಿಂದ ಓಡಿಸ್ತಾ ಇದ್ದಾನೆ.
ಇಂತಪ್ಪುದುಂ ಅನುಚರರ್ ಪೇಳಿಗೆಯ ಪಾವಿನೊಂದು ಮಾಳ್ಕೆಯಂ ತಡೆಗಟ್ಟುವಟ್ಟರಾಗಿ ಮರಳ್ದು ತಮ್ಮೊಡೆಯನಪ್ಪ ಪ್ರತಾಪಾಗ್ರ್ಯಂಗೆ ಪ್ರತಾಪಾಗ್ರ್ಯಂಗೆ ಇಂತಿದಂ ಬಿತ್ತರಿಸಿದರು ಬಿತ್ತರಿಸಿದರು.
ಕರಾವಳಿಯ ಯಕ್ಷಗಾನದ ಒಂದು ವಿಶೇಷವಾದ ಪ್ರಭಾವಕ್ಕೆ ಒಳಗಾದ ಕವಿ ಮುದ್ದಣ. ಆತ ಶ್ರೀರಾಮ ಪಟ್ಟಾಭಿಷೇಕಂ ಎನ್ನುವ ಯಕ್ಷಗಾನ ಕಾವ್ಯವನ್ನೂ ಕೂಡ ಬರೆದವ. ಈ ಎಲ್ಲ ಭಾಗದಲ್ಲಿ ಕುದುರೆಯನ್ನ ಕಟ್ಟುವುದು ಮತ್ತು ಕುದುರೆಯ ಕಟ್ಟಿದ ಬಳಿಕದ ವೀರಾವೇಶದ ಮಾತುಗಳಲ್ಲೆಲ್ಲ ಒಂದು ಯಕ್ಷಗಾನದ ಶೈಲಿಯನ್ನ, ಅದರ ಗುಣವನ್ನ ನಾವು ವಿಶೇಷವಾಗಿ ಗಮನಿಸುವುದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಯಜ್ಞಾಶ್ವವನ್ನು ಕಾಯ್ತಾ ಇದ್ದಂತ, ರಕ್ಷಿಸ್ತಾ ಇದ್ದಂತ ಅನುಚರರು ಏನ್ ಮಾಡಬೇಕು ಅಂತ ಗೊತ್ತಾಗದೆ ಪೆಟ್ಟಿಗೆಯ ಹಾವಿನಂತೆ ಪ್ರತಿಬಂಧಿಸಲ್ಪಟ್ಟವರಾಗ್ತಾರೆ. ಪೆಟ್ಟಿಗೆಯ ಒಳಗಡೆ ಹಾಕಿ ಮುಚ್ಚಲ್ಪಟ್ಟಿರತಕ್ಕಂತ ಹಾವಿನ ಹಾಗೆ ವಿಷ ಇದೆ, ಕಚ್ಚುವ ಶಕ್ತಿ ಇದೆ, ಎದುರಿಸಬಹುದಾದಂತಹ ಸಾಮರ್ಥ್ಯ ಇದೆ. ಆದರೂ ಕೂಡ ನಾಯಕನ ಅನುಮತಿ ಇಲ್ಲದೆ ಮುಂದುವರಿಯುವುದಕ್ಕಾಗುವುದಿಲ್ಲ ಎನ್ನುವ ಕಾರಣದಿಂದ ಏನು ಮಾಡುವುದು ಅಂತ ಗೊತ್ತಾಗದೆ ತಮ್ಮ ಒಡೆಯನಾಗಿರತಕ್ಕಂಥ ಪ್ರತಾಪಾಗ್ರನಿಗೆ ಹೋಗಿ ವಿಚಾರವನ್ನ ಮುಟ್ಟಿಸ್ತಾ ಇದ್ದಾರೆ.
kavyayana ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಶ್ರಧ್ಧಾ ಪೈವಳಿಕೆ, ವ್ಯಾಖ್ಯಾನಕಾರರು ಧನಂಜಯ ಕುಂಬ್ಳೆ. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ BM Sharabhendra Swami.